Akashvani Hassan. S D M ಯೋಗೋತ್ಸವ.
ಅಂತಾರಾಷ್ಟ್ರೀಯ ಯೋಗ ದಿವಸದ ಸಂದರ್ಭದಲ್ಲಿ ಪರಿಪೂರ್ಣ ಆರೋಗ್ಯಕ್ಕಾಗಿ ಯೋಗ ಪರಿಚಯಿಸುವ ಸರಣಿ ಕಾರ್ಯಕ್ರಮ. ಮಾನಸಿಕ ಆರೋಗ್ಯಕ್ಕಾಗಿ ಯೋಗ ಈ ವಿಷಯವಾಗಿ ಹಾಸನದ ಎಸ್.ಡಿ.ಎಂ ಆಸ್ಪತ್ರೆ ಮತ್ತು ಮಹಾವಿದ್ಯಾಲಯದ ಮಾನಸ ರೋಗ ವಿಭಾಗದ ಪ್ರಾಧ್ಯಾಪಕರು ಹಾಗೂ ಮುಖ್ಯಸ್ಥರಾದ ಡಾಕ್ಟರ್ ಸವಿತಾ ಹೆಚ್ಪಿ ಅವರಿಂದ ಮಾಹಿತಿ.
ಕೇಳುಗರೆ ನಮಸ್ಕಾರ, ಇವತ್ತಿನ ಕಾರ್ಯಕ್ರಮಕ್ಕೆ ಸ್ವಾಗತ. ನಾವು ಪರಿಪೂರ್ಣವಾಗಿ ಆರೋಗ್ಯವಾಗಿ ಇರಬೇಕು ಅಂತ ಹೇಳಿದ್ರೆ ಮಾನಸಿಕ ಆರೋಗ್ಯವೂ ಕೂಡ ಬಹಳ ಮುಖ್ಯ. ಈ ನಿಟ್ಟಿನಲ್ಲಿ ನಮ್ಮ ಮಾನಸಿಕ ಆರೋಗ್ಯವನ್ನ ಕಾಪಾಡಿಕೊಳ್ಳಿಕ್ಕೆ ಯೋಗ ಎಷ್ಟರ ಮಟ್ಟಿಗೆ ಪರಿಣಾಮಕಾರಿಯಾಗಿ ಕೆಲಸವನ್ನ ಮಾಡುತ್ತೆ, ಅನುಕೂಲ ಮಾಡುತ್ತೆ ಅನ್ನುವಂಥ ವಿಚಾರಗಳನ್ನ ನಾವು ಇವತ್ತಿನ ಕಾರ್ಯಕ್ರಮದಲ್ಲಿ ತಿಳಿದುಕೊಳ್ಳೋಣ. ಹೆಚ್ಚಿನ ಮಾಹಿತಿಯನ್ನ ಮಾಡಿಕೊಡ್ತಾ ಇದ್ದಾರೆ ಡಾಕ್ಟರ್ ಎಚ್ ಪಿ ಸವಿತಾ ಅವರು. ಡಾಕ್ಟ್ರೇ, ತಮಗೆ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ ಸರ್.
ಮಾನಸಿಕ ಒತ್ತಡ ಅಂತ ಅಂದ್ರೆ ಏನು? ಇದು ಮನಸ್ಸಿನ ಅನಾರೋಗ್ಯದ ಮೇಲೆ ಹೇಗೆ ಪರಿಣಾಮವನ್ನು ಉಂಟು ಮಾಡುತ್ತೆ?
ಒಂದು ಗಿಟಾರ್ ಇರ್ಬೋದು ಅಥವಾ ವೀಣೆ ಇರ್ಬೋದು, ಇವುಗಳನ್ನು ನುಡಿಸುವಾಗ ಒಂದು ಅಮೌಂಟ್ ಆಫ್ ಟೆನ್ಷನ್ ಇರಬೇಕು ಆ ತಂತಿಗಳಲ್ಲಿ. ಆ ತಂತಿಯಲ್ಲಿ ಆ ಟೆನ್ಷನ್ ಇದ್ದರೆ ಮಾತ್ರ ಅದು ಒಳ್ಳೆಯ ನಾದವನ್ನು ಹೊರಹೊಮ್ಮಿಸುತ್ತೆ. ಟೆನ್ಷನ್ ಜಾಸ್ತಿ ಆದರೂ ಸಹ ಆ ತಂತಿ ಹರಿದೋಗುತ್ತೆ. ಹಾಗೆ ಟೆನ್ಷನ್ ತುಂಬ ಕಡಿಮೆ ಇದ್ದರೂ ಕೂಡ ಸರಿಯಾದ ನಾದ ಹೊಮ್ಮೋದಿಲ್ಲ.
ಬರೋದಿಲ್ಲ.
ಈ ಒಂದು ಐಡಿಯಾವನ್ನು ನಾವು ತಲೆಯಲ್ಲಿ ಇಟ್ಕೊಂಡ್ರೆ ಒತ್ತಡ ಏನು ಅಂತ ಗೊತ್ತಾಗುತ್ತೆ. ಸೂಕ್ತವಾದ ಅಮೌಂಟ್ ಆಫ್ ಟೆನ್ಷನ್ ಇದ್ದರೆ ನಮ್ಮ ಎಲ್ಲ ಕ್ರಿಯೆಗಳು ಸರಿಯಾಗಿ ನಡೀತಾ ಹೋಗ್ತವೆ. ಎಲ್ಲಿ ಒತ್ತಡ ಜಾಸ್ತಿ ಆಯಿತೋ ಆಗ ತಂತಿ ಹೇಗೆ ಹರಿಯುತ್ತೋ ಹಾಗೆ ಮನಸ್ಸು ಅಥವಾ ಶರೀರ ಸಹ ಸಮಸ್ಯೆಗೆ ಈಡಾಗುತ್ತೆ. ದೇಹ ಮತ್ತು ಮನಸ್ಸು ನಡುವೆ ಇರುವಂತಹ ಈ ಸಪ್ಲೈ ಅಂಡ್ ಡಿಮಾಂಡ್ ಏನಿದೆಯಲ್ಲ, ಇವುಗಳ ಮಧ್ಯದಲ್ಲಿ ಬರುವಂತಹ ಏರುಪೇರಿಗೆ ನಾವು ಒತ್ತಡ ಅಂತ ಕರಿತೀವಿ. ಒತ್ತಡ ನೆಗೆಟಿವ್ ಆಗೂ ಇರ್ಬೋದು, ಸಮಸ್ಯಾತ್ಮಕ ಒತ್ತಡ ಅಂತಲೂ ಕರಿತೀವಿ. ಒತ್ತಡ ಜಾಸ್ತಿ ಆದ ಸಂದರ್ಭದಲ್ಲಿ ಈ ಅಡ್ರಿನಲಿನ್ ಮತ್ತು ಕಾರ್ಟಿಸೋಲ್ ಅನ್ನುವಂತಹ ಎರಡು ಹಾರ್ಮೋನ್ಗಳಿವೆ, ಅವು ಹೆಚ್ಚಾಗಿ ಸೆಕ್ರೀಟ್ ಆಗುತ್ತೆ. ಈ ಸೆಕ್ರೆಟ್ ಜಾಸ್ತಿ ಆದಾಗ ತಾತ್ಕಾಲಿಕವಾಗಿ ಇದು ಒಳ್ಳೆಯ ರಿಸಲ್ಟನ್ನೇ ಕೊಡ್ಬೋದು. ಆದರೆ ಪದೇ ಪದೇ ಈ ಹಾರ್ಮೋನುಗಳು ಹೆಚ್ಚಾಗಿ ಸೆಕ್ರೀಟ್ ಆಗ್ತಾ ಹೋಗ್ತಿದ್ದಂಗೆ ಶರೀರ ಮತ್ತು ಮನಸ್ಸಿಗೆ ಸಮಸ್ಯೆ ಉಂಟಾಗಿ ಬೇರೆ ಬೇರೆ ರೀತಿಯ ತೊಂದರೆಗಳು ಕಂಡುಬರಬಹುದು.
ಯೋಗ ಮಾನಸಿಕ ಒತ್ತಡವನ್ನ ಕಡಿಮೆ ಮಾಡಲಿಕ್ಕೆ ಹೇಗೆ ಸಹಾಯವನ್ನ ಮಾಡುತ್ತೆ?
ಯೋಗ ಚಿತ್ತವೃತ್ತಿ ನಿರೋಧ ಅಂತ ಒಂದು ಮಾತಿದೆ.
ಮಾತಿದೆ.
ಚಿತ್ತವೃತ್ತಿ ಅಂದರೆ ಏನು? ಮನಸ್ಸಿಗೆ ಆಗುವಂತಹ ಎಲ್ಲ ರೀತಿಯ ಆಲೋಚನೆಗಳನ್ನು ನಿಗ್ರಹಿಸುವಂತಹ ಒಂದು ಕ್ರಿಯೆಯನ್ನು ನಾವು ಯೋಗ ಅಂತ ಕರಿತೀವಿ. ಸಂಪೂರ್ಣವಾಗಿ ದೈಹಿಕ, ಮಾನಸಿಕ, ಭಾವನಾತ್ಮಕ ಮತ್ತು ಆಧ್ಯಾತ್ಮಿಕ ಆರೋಗ್ಯವನ್ನು ಹುರಿಗೊಳಿಸುವಂತಹ ಒಂದು ಪ್ರಕ್ರಿಯೆಗೆ ನಾವು ಯೋಗ ಅಂತ ಕರಿತೀವಿ. ಯೋಗದ ಒಂದು ಪ್ರಾಕ್ಟೀಸ್ನಿಂದಾಗಿ ನಮಗೆ ಚಿತ್ತವೃತ್ತಿಯನ್ನು ನಿಗ್ರಹಿಸುವುದರ ಮೂಲಕ ಹಾರ್ಮೋನುಗಳು ಹೆಚ್ಚಾಗಿ ಹರಿಯುವುದು ಕಡಿಮೆ ಆಗುತ್ತೆ ಮತ್ತು ಮನಸ್ಸಿನ ಮೇಲೆ ನಿಗ್ರಹ ಪ್ರಾರಂಭ ಆಗುತ್ತೆ. ಸೊ ಆ ಮೂಲಕ ನಾವು ಮಾನಸಿಕ ಒತ್ತಡವನ್ನು ಕಡಿಮೆ ಮಾಡ್ಕೊಳ್ತಾ ಹೋಗ್ತೀವಿ.
ಹೀಗೆ ಈ ಮಾನಸಿಕ ಒತ್ತಡವನ್ನ ಕಡಿಮೆಯನ್ನ ಮಾಡಲಿಕ್ಕೆ ಯೋಗ ಸಹಾಯವನ್ನ ಮಾಡುತ್ತೆ. ನಿಯಮಿತವಾಗಿ ಯೋಗಾಭ್ಯಾಸವನ್ನ ಪ್ರತಿದಿನವೂ ಕೂಡ ಮಾಡೋದ್ರಿಂದ ಮಾನಸಿಕ ಆರೋಗ್ಯದ ಮೇಲೆ ಅದು ಯಾವ ರೀತಿಯ ಪರಿಣಾಮವನ್ನು ಉಂಟು ಮಾಡುತ್ತೆ?
ಅಷ್ಟಾಂಗ ಯೋಗಗಳು ಅಂದರೆ ಯಮ, ನಿಯಮ, ಆಸನ, ಪ್ರಾಣಾಯಾಮ, ಪ್ರತ್ಯಾಹಾರ, ಧಾರಣ, ಧ್ಯಾನ, ಸಮಾಧಿ.
ಹಾ,
ಈ ಎಂಟನ್ನು ನಾವು ಅಷ್ಟಾಂಗ ಯೋಗ ಅಂತ ಹೇಳಿ ಕರಿತೀವಿ.
ಹೌದು,
ಇದರಲ್ಲಿ ಪ್ರತಿಯೊಂದು ಸಹ ಒಂದೊಂದು ಬಗೆಯ ಆರೋಗ್ಯಕ್ಕೆ ಬಹಳ ಇಂಪಾರ್ಟೆಂಟ್ ಆಗಿ ಕೆಲಸ ಮಾಡುತ್ತೆ.
ಹಾ,
ಈ ಯಮ, ನಿಯಮ ಇವುಗಳೇನಿವೆಯಲ್ಲ, ಇವುಗಳು ನಮ್ಮ ಲೈಫ್ ಸ್ಟೈಲನ್ನು ಹೇಗೆ ಚೆನ್ನಾಗಿ ಮಾಡ್ಕೊಳ್ಬೇಕು ಅನ್ನೋದ್ರ ಬಗ್ಗೆ ನಮಗೆ ಹೇಳ್ಕೊಡ್ತಾ ಹೋಗ್ತವೆ.
ತಿಳಿಸುತ್ತೆ.
ಬಹಳಷ್ಟು ರಿಸರ್ಚ್ಗಳ ಮೂಲಕ ನಾವೇನು ಕಂಡುಕೊಳ್ತಾ ಇದ್ದೀವಿ ಅಂದರೆ, ನಿಯಮಿತವಾಗಿ ಪ್ರತಿದಿನ ಮಾಡುವಂತಹ ಯೋಗಾಭ್ಯಾಸದಿಂದ ನಮ್ಮಲ್ಲಿ ಪಾಸಿಟಿವ್ ಆದಂತಹ ಬಿಹೇವಿಯರಲ್ ಚೇಂಜಸ್ ಕಂಡುಬರುತ್ತೆ, ಧನಾತ್ಮಕವಾದಂತಹ ನಡವಳಿಕೆಯ ಬದಲಾವಣೆಗಳು ಕಂಡುಬರುತ್ತೆ. ಇವೆಲ್ಲವೂ ಕಂಡುಬರುವುದು ಯಮ ಮತ್ತು ನಿಯಮಗಳ ಪ್ರಾಪರ್ ಫಾಲೋಯಿಂಗ್ ಇಂದ ಕಂಡು ಬರ್ತಾ ಇರುತ್ತೆ. ಮೂರನೇದು ಉಸಿರಾಟ. ಉಸಿರಾಟ ಮತ್ತು ಇಮೋಷನ್ಗಳ ಮಧ್ಯದಲ್ಲಿ ಬಹಳಷ್ಟು ಸಂಬಂಧಗಳಿರುತ್ತೆ. ನಮಗೆ ಸಿಟ್ಟು ಬಂದಾಗ, ದುಃಖವಾದಾಗ, ಬೇಸರವಾದಾಗ ಏನಾಗುತ್ತೆ, ನಮ್ಮ ಉಸಿರಾಟದಲ್ಲಿ ಏರ್ಪೇರುಗಳಾಗ್ತವೆ. ರೆಗ್ಯುಲರ್ ಆಗಿ ನಾವು ಪ್ರಾಣಾಯಾಮವನ್ನು ಪ್ರಾಕ್ಟೀಸ್ ಮಾಡೋದ್ರಿಂದ ಈ ಉಸಿರಾಟದ ಏರುಪೇರುಗಳ ಮೇಲೆ ನಮಗೆ ಒಂದು ನಿಗ್ರಹ ಬರ್ತದೆ, ಕಂಟ್ರೋಲ್ ಬರುತ್ತೆ. ಸೊ ಇದೊಂಥರ ರಿವರ್ಸ್ ಟೆಕ್ನಾಲಜಿ ಅಂತ ಹೇಳ್ಬೋದು. ನಾವು ಉಸಿರಾಟವನ್ನ ಮೊದಲು ಕಂಟ್ರೋಲ್ ಮಾಡ್ತೀವಿ, ಆ ಮೂಲಕ ಮನಸ್ಸಿನ ಸ್ಥಿತಿಯನ್ನು ಸಹ ಕಂಟ್ರೋಲ್ ಮಾಡ್ಕೊಳ್ತೀವಿ.
ಹೀಗೆ ನಿಯಮಿತವಾಗಿ ನಾವು ಯೋಗಾಭ್ಯಾಸವನ್ನ ಮಾಡುವ ಮೂಲಕ ಮಾನಸಿಕ ಆರೋಗ್ಯವನ್ನ ನಿಯಂತ್ರಣದಲ್ಲಿ ಇಡಬಹುದು ಅನ್ನುವಂಥದ್ದು. ಮಾನಸಿಕ ಆರೋಗ್ಯಕ್ಕೆ ಯಾವ ರೀತಿಯ ಯೋಗಾಭ್ಯಾಸವನ್ನ ಮಾಡ್ಕೊಳ್ತಕ್ಕಂಥದ್ದು ಒಳ್ಳೇದು ಅಂತೀರಿ?
ಮಾನಸಿಕ ಆರೋಗ್ಯಕ್ಕೆ ಯೋಗಗಳನ್ನು ಎರಡು ರೀತಿಯಲ್ಲಿ ನಾವು ಬಳಸ್ಬೋದು. ಒಂದು ಕಾಯಿಲೆಗಳನ್ನು ತಡೆಗಟ್ಟುವುದಕ್ಕೆ, ಮತ್ತು ಇನ್ನೊಂದು ಕಾಯಿಲೆಗಳಿದ್ದರೆ ಅವುಗಳನ್ನು ನಿವಾರಣೆ ಮಾಡುವುದಕ್ಕೆ. ರೋಗಿಗಳು ಮೆಡಿಸಿನ್ ತಗೊಳ್ತಾ ಇರ್ತಾರೆ, ಆ ಔಷಧಿಗಳ ಜೊತೆಗೆ ಯೋಗಾಭ್ಯಾಸದ ಪ್ರಾಕ್ಟೀಸನ್ನು ಕಂಟಿನ್ಯೂ ಮಾಡೋದ್ರಿಂದ ಬಹಳಷ್ಟು ಬೆನಿಫಿಟ್ಸ್ ನಮಗೆ ಸಿಗ್ತಾ ಇದೆ. ಆದರೆ ಖಿನ್ನತೆ ಅಥವಾ ಆತಂಕ ಅಥವಾ ಸೈಕೋಸಿಸ್ನಂತಹ ಈ ಮಾನಸಿಕ ಕಾಯಿಲೆಗಳೇನಿವೆ, ಇವುಗಳಿಗೆ ಈಗ ಬಹಳಷ್ಟು ರಿಸರ್ಚ್ಗಳ ಪ್ರಕಾರ ಏನು ಕಂಡುಹಿಡಿದಿದ್ದಾರೆ ಅಂದರೆ, ಕೆಲವೊಂದು ಆಸನಗಳನ್ನು ಪ್ರಾಕ್ಟೀಸ್ ಮಾಡೋದ್ರಿಂದ ಉತ್ತಮವಾದ ಬೆನಿಫಿಟ್ ಸಿಗ್ತಾ ಇದೆ. ಇದರಲ್ಲಿ ಏನು ಹೇಳ್ತಾರೆ ಅಂತ ಹೇಳಿದ್ರೆ, ಖಿನ್ನತೆಗೆ ಸ್ಟಿಮ್ಯುಲೇಟಿಂಗ್ ಆಸನ ಅಥವಾ ಉತ್ತೇಜನಕಾರಿಯಾದಂತಹ ಆಸನಗಳನ್ನು ಮಾಡಿಸ್ತಾರೆ. ಈ ಆಸನಗಳನ್ನ ನೀವು ಕಲ್ತ್ಕೊಳ್ಬೇಕಂದ್ರೆ ಸೂಕ್ತವಾದ ವೈದ್ಯರನ್ನ ಕಾಣಬೇಕು. ಇದಲ್ಲದೆ ಮಾನಸಿಕ ಆರೋಗ್ಯಕ್ಕಾಗಿ ನಾವು ಯಾವ ರೀತಿಯ ಆಸನಗಳನ್ನ ಮಾಡಬಹುದು ಅಂತ ನೋಡಿದ್ರೆ, ಬಹಳಷ್ಟು ಮೆಡಿಟೇಟಿವ್ ಪಾಶ್ಚರ್ಸ್ ಅಂತ ಹೇಳ್ತೀವಿ. ಯಾವುದು ಧ್ಯಾನಕ್ಕೆ ಸೂಕ್ತವಾದ ಭಂಗಿಗಳಿವೆ. ಸಿದ್ಧಾಸನ ಇರಬಹುದು, ಪದ್ಮಾಸನ ಅಥವಾ ವಜ್ರಾಸನ, ಶವಾಸನ, ಇವೆಲ್ಲವುಗಳನ್ನ ನಾವು ಪ್ರಾಕ್ಟೀಸ್ ಮಾಡುವುದಕ್ಕೆ ಹೇಳ್ತೀವಿ. ನಾಡಿ ಶುದ್ಧಿ ಅಥವಾ ಅನುಲೋಮ ವಿಲೋಮ ಇವುಗಳನ್ನು ಪ್ರಾಕ್ಟೀಸ್ ಮಾಡೋದ್ರಿಂದನೂ ಕೂಡ ಬಹಳ ಮಟ್ಟಿಗೆ ಮನಸ್ಸನ್ನು ನಿಗ್ರಹಿಸೋದ್ರಲ್ಲಿ ತುಂಬ ಸಹಾಯಕಾರಿಯಾಗಿ ಹೆಲ್ಪ್ ಆಗ್ತದೆ.
ಮತ್ತು ನಿಯಮಿತವಾದ ಯೋಗಾಭ್ಯಾಸದಿಂದ ಗ್ರಹಣ ಶಕ್ತಿ ಅಥವಾ ಅಬ್ಸಾರ್ಪ್ಷನ್ ಪವರ್, ನಾವು ಪಾಠ ಕಲಿತಿದ್ದನ್ನು ಮಕ್ಕಳು ಜಾಸ್ತಿ ಸಮಯ ತನಕ ಒಳಗಡೆ ಇಟ್ಕೊಳ್ತಾರೆ. ಯೋಗಾಭ್ಯಾಸವನ್ನು ರೆಗ್ಯುಲರ್ ಆಗಿ ಮಾಡ್ತಾ ಹೋದರೆ ಈ ಗ್ರಹಣ, ಧಾರಣ ಅಥವಾ ಸ್ಮರಣ ಶಕ್ತಿ ಇವುಗಳನ್ನು ನಾವು ಮೇಂಟೈನ್ ಮಾಡ್ಬೋದು. ಒಟ್ಟಾಗಿ ನಾವು ಹೇಳ್ತಾ ಹೋಗಬೇಕು ಅಂದರೆ ಯೋಗ ಒತ್ತಡ ನಿವಾರಣೆಗೆ ಅತ್ಯಂತ ಸೂಕ್ತವಾದ ಒಂದು ಕ್ರಿಯೆ. ಆತಂಕವನ್ನು ಕಡಿಮೆ ಮಾಡುತ್ತೆ, ನಿದ್ರೆಯನ್ನು ಉತ್ತಮವಾಗಿ ಕೊಡುತ್ತೆ, ಜೀವನದ ಮಟ್ಟ ಸುಧಾರಿಸುತ್ತೆ ಮತ್ತು ಆತ್ಮವಿಶ್ವಾಸವನ್ನು ಹೆಚ್ಚಿಸುತ್ತೆ.
ಹಾಂ, ಈ ಮನಸ್ಸನ್ನ ನಾವು ಹಿಡಿತದಲ್ಲಿ ಇಟ್ಕೊಳ್ಳಿಕ್ಕೆ ಮತ್ತೆ ಮಾನಸಿಕ ಆರೋಗ್ಯಕ್ಕೆ ಸಂಬಂಧಪಟ್ಟ ಹಾಗೆ ಯೋಗ ಹೆಚ್ಚು ಪರಿಣಾಮಕಾರಿ ಅಂತ ಹೇಳಿ ತಾವು ಹೇಳಿದ್ರಿ. ಇದರ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕು ಅಂತ ಹೇಳಿದ್ರೆ ತಮ್ಮನ್ನ ಸಂಪರ್ಕ ಮಾಡಲಿಕ್ಕೆ ಸಂಪರ್ಕ ಸಂಖ್ಯೆಯನ್ನು ನೀಡಬಹುದಾ?
Double nine eight zero one six eight two zero eight.
ಇನ್ನೊಮ್ಮೆ ಹೇಳಿ.
Nine nine eight zero one six eight two zero eight.
ಇವತ್ತು ಹೆಚ್ಚಾಗ್ತಾ ಇರತಕ್ಕಂತಹ ಮಾನಸಿಕ ರೋಗಗಳನ್ನು ನಿಯಂತ್ರಣದಲ್ಲಿ ಇಡುವ ಸಲುವಾಗಿ ಹಾಗೂ ನಮ್ಮ ಮನಸ್ಸನ್ನ ಬಹಳ ಪರಿಪೂರ್ಣವಾದಂತಹ ಆರೋಗ್ಯದೆಡೆಗೆ ಒಯ್ಯುವ ನಿಟ್ಟಿನಲ್ಲಿ ಯೋಗ ಹೇಗೆಲ್ಲ ಕೆಲಸವನ್ನ ಮಾಡುತ್ತೆ, ಹೇಗೆ ಸಹಾಯಕವಾಗುತ್ತೆ ಅನ್ನುವಂಥ ವಿಚಾರಗಳನ್ನ ಬಹಳ ವಿವರವಾಗಿ ತಿಳಿಸ್ಕೊಟ್ರಿ. ತಮಗೆ ಧನ್ಯವಾದಗಳು. ನಮಸ್ಕಾರ.
ಧನ್ಯವಾದಗಳು ಸರ್. ನಮಸ್ಕಾರ.
ಇದುವರೆಗೆ ಮಾನಸಿಕ ಆರೋಗ್ಯಕ್ಕಾಗಿ ಯೋಗ ಈ ವಿಷಯವಾಗಿ ಹಾಸನದ ಎಸ್ಡಿಎಂ ಆಸ್ಪತ್ರೆ ಮತ್ತು ಮಹಾವಿದ್ಯಾಲಯದ ಮಾನಸ ರೋಗ ವಿಭಾಗದ ಪ್ರಾಧ್ಯಾಪಕರು ಹಾಗೂ ಮುಖ್ಯಸ್ಥರಾದ ಡಾಕ್ಟರ್ ಸವಿತಾ ಹೆಚ್ಪಿ ಅವರಿಂದ ಮಾಹಿತಿ ಮೂಡಿಬಂತು.
ಎಸ್ಡಿಎಂ ಯೋಗೋತ್ಸವ.
ಅಂತಾರಾಷ್ಟ್ರೀಯ ಯೋಗ ದಿವಸದ ಸಂದರ್ಭದಲ್ಲಿ ಪರಿಪೂರ್ಣ ಆರೋಗ್ಯಕ್ಕಾಗಿ ಯೋಗ ಪರಿಚಯಿಸುವ ಸರಣಿ ಕಾರ್ಯಕ್ರಮ ಇದುವರೆಗೆ ಮೂಡಿಬಂತು. ಪ್ರಸ್ತುತಿ ಅರಕಲಗೂಡು ವಿ ಮಧುಸೂದನ್.
ನೆರವು ಎಚ್ ಜೆ ಲಕ್ಷ್ಮಿ ಹಾಗೂ ಜಿ ಸೌಭಾಗ್ಯ.